ನೀವು ಎಷ್ಟೇ ಪ್ರಯತ್ನ ಮಾಡಿದರೂ ಹಣ ಮಾತ್ರ ಕೈಯಲ್ಲಿ ಉಳಿತಾ ಇಲ್ವಾ? ಆರೋಗ್ಯ ಸರಿಯಾಗ್ತಾ ಇಲ್ವಾ? ಸಂಬಂಧಗಳಲ್ಲಿ ನೋವು, ಗೊಂದಲ, ಭಯ ಇದೆಯಾ? ನೀವು ಕೇಳ್ತಿರ್ಬೋದು, ನನ್ನ ಜೀವನನೇ ಯಾಕೆ ಬದಲಾಗ್ತಿಲ್ಲ ಅಂತ. ಸತ್ಯ ಏನಂದ್ರೆ, ಸಮಸ್ಯೆ ನಿಮ್ಮಲ್ಲಿ ಇಲ್ಲ. ಸಮಸ್ಯೆ ಅನ್ನೋದು ನಿಮ್ಮ ಸಬ್ಕಾನ್ಸಿಯಸ್ ಮೈಂಡಲ್ಲಿ ಇದೆ ಸ್ನೇಹಿತರೆ. ನಾವು ಎಲ್ಲರೂ ಒಳ್ಳೆಯದನ್ನೇ ಯೋಚನೆ ಮಾಡ್ತೀವಿ, ಒಳ್ಳೆಯದನ್ನೇ ಬಯಸ್ತೀವಿ. ಹಣದ ಬಗ್ಗೆ ಇರ್ಬೋದು, ಆರೋಗ್ಯ, ಪ್ರೀತಿ, ಸಂತೋಷ ಇವುಗಳ ಬಗ್ಗೆ. ಆದರೆ ಒಳಗೆ ಏನೋ ಒಂದು ಭಯ, ನೆಗೆಟಿವ್ ಆಲೋಚನೆ, ಮತ್ತೆ ಮತ್ತೆ ಆಗ್ತಿರುವ ಒಂದೇ ಸಮಸ್ಯೆಗಳು ನಮ್ಮನ್ನು ಮುಂದೆ ಹೋಗಲಿಕ್ಕೆ ಬಿಡೋದಿಲ್ಲ. ನೀವು ಕಾನ್ಸಿಯಸ್ಲಿ ಪಾಸಿಟಿವ್ ಆಗಿರ್ಬೋದು, ಆದರೆ ಸಬ್ಕಾನ್ಸಿಯಸ್ಲಿ ನೀವು ಇನ್ನೂ ನನಗೆ ಆಗೋದಿಲ್ಲ, ನನ್ನ ಲೈಫ್ ಇಷ್ಟೇನೆ, ನನಗೆ ಅದೃಷ್ಟ ಇಲ್ಲ ಅಂತ ನೀವು ನಂಬಿರಬಹುದು. ಯಾರಿಗೊತ್ತು? ಇಲ್ಲಿ ಒಂದು ಸತ್ಯ ಗೊತ್ತಾ ಸ್ನೇಹಿತರೆ, ನಮ್ಮ ಜೀವನದ 95% ನಿಯಂತ್ರಣೆ ಮಾಡೋದು ನಮ್ಮ ಸಬ್ಕಾನ್ಸಿಯಸ್ ಮೈಂಡೇ. ನೀವು ದಿನವಿಡೀ ಪಾಸಿಟಿವ್ ಯೋಚಿಸಿದ್ರೂ ನಿಮ್ಮ ಸಬ್ಕಾನ್ಸಿಯಸ್ ಮೈಂಡ್ ನೆಗೆಟಿವ್ ಆಗಿದ್ದರೆ ಫಲಿತಾಂಶ ಮಾತ್ರ ನೆಗೆಟಿವ್ ಆಗಿಯೇ ಬರುತ್ತೆ. ಅದಕ್ಕೋಸ್ಕರನೇ ಲಾ ಆಫ್ ಅಟ್ರಾಕ್ಷನ್ ಅನ್ನೋದು ಸರಿಯಾಗಿ ಕೆಲಸ ಮಾಡೋದಿಲ್ಲ. ನಾವು ಅದನ್ನು ಸರಿಯಾಗಿ ಬಳಸ್ಕೊಳ್ಳೋದಕ್ಕೆ ಆಗ್ತಿರೋದಿಲ್ಲ. ಅದಕ್ಕಾಗಿಯೇ ನಾನು ನಿಮಗೋಸ್ಕರ, ನನ್ನ ಸಬ್ಸ್ಕ್ರೈಬರ್ಸ್ಗೋಸ್ಕರ power of subconscious mind and law of attraction 5 ದಿನಗಳ ಕೋರ್ಸನ್ನು ನಾನು ತೆಗೆದುಕೊಂಡು ಬಂದಿದ್ದೇನೆ. ಇದು ರೆಕಾರ್ಡಿಂಗ್ ಕೋರ್ಸ್ ಆಗಿರುತ್ತೆ, Lifetime Access ಇರುತ್ತೆ, ಹಾಗೆ ಬಿಗಿನರ್ ಫ್ರೆಂಡ್ಲಿ ಕೋರ್ಸ್ ಆಗಿರುತ್ತೆ. ಹಾಗೆಯೇ ಈ ಕೋರ್ಸಲ್ಲಿ ಪ್ರಾಕ್ಟಿಕಲ್ ಆ್ಯಂಡ್ ಪ್ರೂವನ್ ಟೆಕ್ನಿಕ್ಸ್ ಅನ್ನೋದು ಇರ್ತವೆ. ಈ ಕೋರ್ಸ್ ನಿಮ್ಮ ಸಬ್ಕಾನ್ಸಿಯಸ್ ಮೈಂಡನ್ನು ಸ್ಟೆಪ್ ಬೈ ಸ್ಟೆಪ್ ರೀಪ್ರೋಗ್ರಾಮ್ ಅನ್ನೋದನ್ನು ಮಾಡುತ್ತೆ. ಹಾಗಿದ್ದಾಗ ಈ ಕೋರ್ಸಲ್ಲಿ ನೀವು ಏನೇನನ್ನ ಕಲಿತೀರಾ? ಫಸ್ಟ್ ಡೇ, ಯೂನಿವರ್ಸ್ ಅಂದರೆ ಏನು, ಯೂನಿವರ್ಸನ್ನು ಅರ್ಥ ಮಾಡಿಕೊಳ್ಳುವಂತಹ ವಿಧಾನ. ಇದರಲ್ಲಿ ಯೂನಿವರ್ಸ್ ಅಂದರೆ ಏನು, ಯೂನಿವರ್ಸ್ ಜೊತೆ ಕನೆಕ್ಟ್ ಆಗೋದು ಹೇಗೆ, ಯೂನಿವರ್ಸ್ ಕೊಡುವಂತಹ ಸೈನ್ಸ್ ಆ್ಯಂಡ್ ಸಿಗ್ನಲ್ಸ್ ಏನು, ಅಫರ್ಮೇಷನ್ಸ್ ಅಂದರೆ ಏನು, ಅಫರ್ಮೇಷನ್ಸ್ನ ಬಳಸೋ ಸರಿಯಾದ ರೂಲ್ಸ್ ಏನು, ಯೂನಿವರ್ಸ್ ಜೊತೆ ಕನೆಕ್ಟ್ ಮಾಡುವಂತಹ ಪವರ್ಫುಲ್ ಅಫರ್ಮೇಷನ್ಸ್ ಯಾವುದು. ಇನ್ನು ಡೇ 2ನಲ್ಲಿ affirmations and subconscious mind, law of attraction ಮೂಲಕ ಏನನ್ನಾದರೂ ಮ್ಯಾನಿಫೆಸ್ಟ್ ಮಾಡೋದು ಯಾವ ರೀತಿ, ಪಾಸಿಟಿವ್ ಹಾಗೂ ನೆಗೆಟಿವ್ ಅಫರ್ಮೇಷನ್ಸ್ ಅಂದರೆ ಯಾವ ರೀತಿ ಇರ್ತವೆ, ನೆಗೆಟಿವ್ ಆಗಿ ಪ್ರೋಗ್ರಾಮ್ ಆಗಿರೋ ನಮ್ಮ ಮೈಂಡನ್ನು ಪಾಸಿಟಿವ್ ಆಗಿ ಯಾವ ರೀತಿ ಪ್ರೋಗ್ರಾಮ್ ಮಾಡೋದು, ನಿಮ್ಮದೇ ಪವರ್ಫುಲ್ ಅಫರ್ಮೇಷನ್ಸ್ನ ಯಾವ ರೀತಿ ಕ್ರಿಯೇಟ್ ಮಾಡೋದು, ಹಾಗೆಯೇ gratitude technique, health, wealth, love and ಹ್ಯಾಪಿನೆಸ್ಗೆ ಸಂಬಂಧಪಟ್ಟಂತಹ ಅಫರ್ಮೇಷನ್ಸ್ ಕೂಡ ನಿಮಗೆ ಸಿಗ್ತಾ ಹೋಗ್ತವೆ. ಇನ್ನು ಡೇ 3ನಲ್ಲಿ ವಿಜುವಲೈಸೇಷನ್ ಆ್ಯಂಡ್ ಇಮ್ಯಾಜಿನೇಷನ್. ವಿಜುವಲೈಸೇಷನ್ ಅಂದರೆ ಏನು, ವಿಜುವಲೈಸೇಷನ್ ಮಾಡೋದ್ರಿಂದ ನಮಗೆ ಸಿಗುವಂತಹ ಬೆನಿಫಿಟ್ಸ್ ಏನು, ವಿಜುವಲೈಸೇಷನ್ನ ಹಿಂದಿರುವಂತಹ ಸೈನ್ಸ್ ಅಂದರೆ ಏನು, ಅದನ್ನು ಸರಳವಾಗಿ ಡೀಟೇಲ್ಡಾಗಿ ಹೇಳ್ಕೊಟ್ಟಿದ್ದೇನೆ. ಹಾಗೆಯೇ ವಿಜುವಲೈಸೇಷನ್ ಮಾಡ್ಕೊಳ್ಳೋದಕ್ಕೆ ಸರಿಯಾದ ಸಮಯ ಯಾವುದು, ಹಾಗೆಯೇ ಪವರ್ಫುಲ್ ವೂಪ್ ಅನ್ನುವಂತಹ ವಿಜುವಲೈಸೇಷನ್ ಟೆಕ್ನಿಕ್ಕನ್ನು ನಾನು ನಿಮಗೆ ಇಲ್ಲಿ ಹೇಳ್ಕೊಡ್ತೇನೆ. ಇನ್ನು ಡೇ 4ನಲ್ಲಿ 555 manifestation technique, 5x55 method ಅಂದರೆ ಏನು, ಸರಿಯಾದ ಅಫರ್ಮೇಷನ್ಸನ್ನು ಯಾವ ರೀತಿ ಆಯ್ಕೆ ಮಾಡೋದು, ಬರೆಯುವಂತಹ ಪ್ರಾಸೆಸ್ ಹಾಗೂ ಕರೆಕ್ಟ್ ಮೈಂಡ್ಸೆಟ್ಟನ್ನು ಯಾವ ರೀತಿ ಇಟ್ಕೊಳ್ಳೋದು, 5 ದಿನಗಳ ನಂತರ let go ಮಾಡೋದು ಹೇಗೆ. ಇನ್ನು ಡೇ 5ನಲ್ಲಿ ಅಡ್ವಾನ್ಸ್ ಮ್ಯಾನಿಫೆಸ್ಟೇಷನ್ ಟೂಲ್ಸನ್ನು ನಾನು ನಿಮಗೆ ಪ್ರೊವೈಡ್ ಮಾಡ್ತೇನೆ. ವಿಷನ್ ಬೋರ್ಡನ್ನು ಯಾವ ರೀತಿ ನಾವು ಕ್ರಿಯೇಟ್ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೇನೆ. 369 ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಅಂದರೆ ಏನು, ಅದನ್ನು ಯಾವ ರೀತಿ ಬಳಸೋದು ಅನ್ನೋದನ್ನು ಹೇಳ್ಕೊಡ್ತೇನೆ.
ಕರೆಕ್ಟಾಗಿ ನಾವು ಸರಿಯಾದ ಸಮಯಕ್ಕೆ ಯಾವ ರೀತಿ ಬರೆಯೋದು ಅನ್ನೋದನ್ನು ಹೇಳ್ಕೊಡ್ತೇನೆ. ಆಮೇಲೆ ನಾವು ಬರೆಯುವಂಥ ವಿಧಾನದಲ್ಲಿ ನಾವು ಮಾಡಬೇಕಾಗಿದ್ದು ಹಾಗೂ ಮಾಡಬಾರದಂತಹ ವಿಚಾರಗಳು ಯಾವ್ದ್ಯಾವುದು ಅನ್ನೋದನ್ನು ಡೀಟೇಲಾಗಿ ಹೇಳ್ಕೊಡ್ತೇನೆ. ಈ ಕೋರ್ಸ್ ಜಾಯಿನ್ ಮಾಡುವ ಮೊದಲು ನೀವು ಓವರ್ ಥಿಂಕಿಂಗಲ್ಲಿ, ಫಿಯರಿಂದ, ನೆಗೆಟಿವ್ ಎಮೋಷನಿಂದ, ಕನ್ಫ್ಯೂಷನಿಂದ ಜೀವನದಲ್ಲಿ ಸ್ಟಕ್ ಆಗಿ ಇರ್ತೀರಾ. ಈ ಕೋರ್ಸನ್ನು ನೀವು ಮುಗಿಸಿ ಇದನ್ನು ಅಪ್ಲೈ ಮಾಡಿದ ನಂತರ ನಿಮಗೊಂದು ಕ್ಲಿಯರ್ ಮೈಂಡ್ಸೆಟ್ ಬರುತ್ತೆ, ಕ್ಲಿಯರ್ ಗೋಲ್ ಅನ್ನೋದು ರೆಡಿ ಆಗುತ್ತೆ, ಪಾಸಿಟಿವ್ ವೈಬ್ರೇಷನ್ ಬರುತ್ತೆ, ಸೆಲ್ಫ್ ಕಾನ್ಫಿಡೆನ್ಸ್ ಇರುತ್ತೆ, ತುಂಬ ಪ್ರಶಾಂತವಾಗಿ ಇರ್ತೀರಾ, ಮ್ಯಾನಿಫೆಸ್ಟೇಷನಲ್ಲಿ ತುಂಬ ಕ್ಲಾರಿಟಿಯನ್ನು ಹೊಂತೀರಾ, ಹೆಲ್ತ್, ವೆಲ್ತ್, ಲವ್ ಆ್ಯಂಡ್ ಹ್ಯಾಪಿನೆಸ್ನಲ್ಲಿ ನೀವು ಚೇಂಜಸನ್ನು 100% ನೋಡ್ತೀರಾ. ಹಾಗೆಯೇ ಈ ಕೋರ್ಸಿಗೆ ಯಾರ್ಯಾರು ಜಾಯ್ನ್ ಆಗ್ತೀರಾ, ನಿಮಗೆ ಎಕ್ಸ್ಟ್ರಾ ಬೋನಸಸ್ಸನ್ನು ಕೂಡ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಇದು ಲಿಮಿಟೆಡ್ ಟೈಮ್ ಸ್ಪೆಷಲ್ ಆಫರ್ ಇರುತ್ತೆ. ಆ ಸ್ಪೆಷಲ್ ಬೋನಸಸ್ ಏನು ಅಂದರೆ ಅದು ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ಈ ಕೋರ್ಸ್ ಜಾಯಿನ್ ಮಾಡಿದಾಗ ನಿಮಗೆ ಸಿಗುವಂಥದ್ದು 9 ಲೈಫ್ ಚೇಂಜಿಂಗ್ ಪಾಸಿಟಿವ್ ಅಫರ್ಮೇಷನ್ಸ್ ಅನ್ನೋದು ನಿಮ್ಗೆ ಸಿಗ್ತವೆ. MP3 file ಹಾಗೂ PDF file ಅನ್ನೋದು ನಿಮಗೆ ಸಿಗ್ತವೆ. ಅವುಗಳನ್ನು ನೀವು ದಿನಾಲೂ ಕೇಳಿ ಸಬ್ಕಾನ್ಸಿಯಸ್ ಮೈಂಡನ್ನು ರೀಪ್ರೋಗ್ರಾಮಿಂಗ್ ಮಾಡ್ಕೋಬಹುದು. ಆ 9 ಪವರ್ಫುಲ್ ಅಫರ್ಮೇಷನ್ಸ್ PDF file ಹಾಗೂ MP3 file ಎರಡರಲ್ಲೂ ಸಿಗುತ್ತೆ. ಹೆಲ್ತ್, ವೆಲ್ತ್, ಲವ್ ಆ್ಯಂಡ್ ಹ್ಯಾಪಿನೆಸ್ಸನ್ನು ಫೋಕಸ್ ಮಾಡ್ತಾ ಆ ಅಫರ್ಮೇಷನ್ಸನ್ನು ನಾವು ಕ್ರಿಯೇಟ್ ಮಾಡಿದ್ದೇವೆ. ಈ ಅಫರ್ಮೇಷನ್ಸ್ ಟೋಟಲ್ ವ್ಯಾಲ್ಯೂ 2555, ಬಟ್ ಇದು ನಿಮಗೆ ಕಂಪ್ಲೀಟಾಗಿ ಫ್ರೀಯಾಗಿ ಸಿಗುತ್ತೆ. ಯಾರು 5 ದಿನಗಳ ಲಾ ಆಫ್ ಅಟ್ರಾಕ್ಷನ್ ಕೋರ್ಸ್ಗೆ ಜಾಯ್ನ್ ಆಗ್ತಿರೋ ಅವ್ರಿಗೆ. ಇನ್ನು law of attraction course fees ಬಂದು 999 ರುಪೀಸ್. ನಿಮ್ಮ ಜೀವನ ಬದಲಾಯಿಸುವಂತಹ ನಾಲೆಜ್ಗೆ 999 ಜಾಸ್ತಿನಾ? ಒಂದು ಡಿನ್ನರ್ಗೆ ಹೊರಗಡೆ ಹೋದರೆ 1000 ರೂಪಾಯಿ ಖರ್ಚಾಗುತ್ತೆ. ಆದರೆ ಇದು ಇಡೀ ನಿಮ್ಮ ಬದುಕನ್ನೇ ಚೇಂಜ್ ಮಾಡುವಂತಹ ಕೋರ್ಸ್ ಆಗಿರುತ್ತೆ. ಇದು ಲೈಫ್ ಟೈಮ್ ಆಕ್ಸೆಸ್ ಇರುತ್ತೆ, ಪ್ರಾಕ್ಟಿಕಲ್ ಆಗಿ ನಿಮಗೆ ಟೆಕ್ನಿಕ್ಸ್ ಇರುತ್ತೆ, ಮೈಂಡ್ ಸೆಟ್ ಅನ್ನೋದು ಶಿಫ್ಟ್ ಮಾಡುತ್ತೆ, ಇಡೀ ನಿಮ್ಮ ಜೀವನವನ್ನು ಲೈಫ್ ಟ್ರಾನ್ಸ್ಫಾರ್ಮೇಷನ್ ಅನ್ನೋದು ಮಾಡುತ್ತೆ. ಸೊ ನೀವು ಇನ್ವೆಸ್ಟ್ ಮಾಡ್ತಾ ಇರೋದು ಕೇವಲ 999 ರುಪೀಸ್. ಸೊ ಈ ಕೋರ್ಸ್ ನಿಮಗೆ ಆಮೇಲೆ ಬೋನಸಸ್ MP3 file ಮತ್ತು PDF file ನಿಮಗೆ ಎರಡೂ ಕೂಡ ಲೈಫ್ ಟೈಮ್ ಆಕ್ಸೆಸ್ ಆಗಿ ನಿಮಗೆ ಸಿಗ್ತಾ ಹೋಗುತ್ತೆ. ಇದು ಲಿಮಿಟೆಡ್ ಟೈಮ್ಗೆ ಮಾತ್ರ ಆಫರ್ ಇರುತ್ತೆ, ಬೋನಸಸ್ ಕೂಡ ಲಿಮಿಟೆಡ್ ಪೀರಿಯಡಲ್ಲಿ ಇರುತ್ತೆ. ನಂತರ ಪ್ರೈಸ್ ಇನ್ಕ್ರೀಸ್ ಆಗ್ಬೋದು, ಬೋನಸಸ್ ರಿಮೂವ್ ಆಗ್ಬೋದು. ಸೊ ನೀವು ಈಗಲೇ ಡಿಸಿಷನ್ನ ತಗೊಳ್ಳಿ. ಕಾಮೆಂಟ್ ಬಾಕ್ಸಲ್ಲಿ ನಾನು ನನ್ನ ಜೀವನವನ್ನು ಬದಲಾಯಿಸ್ಕೊಳ್ತೇನೆ ಅಂತ ಕಾಮೆಂಟ್ ಮಾಡಿ. ಹಾಗೆಯೇ ಡಿಸ್ಕ್ರಿಪ್ಷನಲ್ಲಿ, ಕಾಮೆಂಟಲ್ಲಿ, ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತಹ ನಂಬರ್ಗೆ ನೀವು ಫೋನ್ಪೇ ಅಥವಾ ಗೂಗಲ್ ಪೇ ಮಾಡಿ. ಅದೇ ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟನ್ನು ಕಳಿಸಿದರೆ ನಾವು ಇಮ್ಮಿಡಿಯೇಟಾಗಿ ನಾನು ನಿಮಗೆ ಕೋರ್ಸ್ ಲಿಂಕನ್ನು ಆಕ್ಸೆಸ್ ಕೊಡ್ತೇವೆ. ಸೊ ಈ ಕೋರ್ಸ್ ಯಾರ್ಯಾರಿಗೆ? ನನಗೆ ಲಾ ಆಫ್ ಅಟ್ರಾಕ್ಷನ್ ಅಂದರೆ ಗೊತ್ತಿಲ್ಲ, ಸಬ್ಕಾನ್ಸಿಯಸ್ ಮೈಂಡ್ ಬಗ್ಗೆ ಪೂರ್ತಿ ಕ್ಲಾರಿಟಿ ಇಲ್ಲ, ಸೊ ಬಿಗಿನರ್ಸ್ಗೆ ಪರ್ಫೆಕ್ಟ್ ಆದಂತಹ course, practical and easy methods ಇರ್ತವೆ, ಪ್ರೂವನ್ ಟೆಕ್ನಿಕ್ಸ್ ಇರ್ತವೆ. ಒಂದು ನಿರ್ಧಾರ ನಿಮ್ಮ ಮೈಂಡ್ ಸೆಟ್ಟನ್ನು, ನಿಮ್ಮ ವೈಬ್ರೇಷನ್ನ, ನಿಮ್ಮ ಜೀವನವನ್ನು ಎಲ್ಲವನ್ನು ಬದಲಾಯಿಸ್ಬೋದು. ಸೊ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಮತ್ತೊಂದಿನ ಮತ್ತೊಂದು ಹೊಸ ಟಾಪಿಕ್ ಜೊತೆ ನಿಮ್ಮ ಮುಂದೆ ಇರ್ತೀನಿ. ನಿಮ್ಮ ಸಹೋದರ. Thank you for watching this video. Jai Hind.